ದೆಹಲಿಯಲ್ಲಿ Congress tax fight day count down. C M D C M ನೇತೃತ್ವದಲ್ಲಿ ಕೈಸೇನೆ ತೆರಿಗೆ ಯುದ್ಧ. ಜಂತರ್ ಮಂತರ್ನಲ್ಲಿ ಬಿಜೆಪಿ ವಿರುದ್ಧ ಅನುದಾನ ಸಮರ. ಕಾಂಗ್ರೆಸ್ ಡೆಲ್ಲಿ ಚಲೋಗೆ ಶಾಕ್ ನೀಡಿದ ಪೊಲೀಸರು. ಎರಡು ಗಂಟೆ ಮಾತ್ರ ಧರಣಿಗೆ ಕಾಲಾವಕಾಶ. ಇತ್ತ ಬೆಂಗಳೂರಿನಲ್ಲಿ ಕೈ ಚಲೋ ವಿರುದ್ಧ ಕೇಸರಿ ಕೆಂಡ. ಸಿದ್ದರಾಮಯ್ಯ ಸಿಎಂ ಆದ್ರೆ ರಾಜ್ಯದಲ್ಲಿ ಮಳೆಯೇ ಬೀಳೋದಿಲ್ಲ. ಕಾಂಗ್ರೆಸ್ನಿಂದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಆತ್ಮಹತ್ಯೆ ಜಾಸ್ತಿ ಆಗಿವೆ. ಸಿಎಂ ವಿರುದ್ಧ ಬಳ್ಳಾರಿಯಲ್ಲಿ ಸೋಮಶೇಖರ್ ರೆಡ್ಡಿ ವ್ಯಂಗ್ಯ. ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಬಿಬಿಎಂಪಿ ಗುಡ್ ನ್ಯೂಸ್. ತೆರಿಗೆದಾರರಿಗೆ ಶೇಕಡ ಐವತ್ತರಷ್ಟು ತೆರಿಗೆ ಆಫರ್. ಟಾರ್ಗೆಟ್ ರೀಚ್ ಮಾಡೋದಕ್ಕೆ ಪಾಲಿಕೆ ಹೊಸ ಅಸ್ತ್ರ. ಅಗ್ನಿ ಅವಘಡ, ಐದು ಮನೆ ಒಂದು ಅಂಗಡಿ ಸುಟ್ಟು ಭಸ್ಮ. ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ ಅವಘಡ. ನಾಲ್ಕು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ.